ನಾಳೆ ನಾಡಿದ್ದು ಚುನಾವಣೆ. ಈ ಚುನಾವಣೆ ಹಿನ್ನೆಲೆ ಕಳೆದ ಸುಮಾರು ಎರಡು ತಿಂಗಳಿಂದ ನಾವು ತಯಾರಿಯನ್ನು ನಡೆಸಿದ್ದೇವೆ. ಇದು ದೇಶದಲ್ಲೂ ನಡೆದಿದೆ, ರಾಜ್ಯದಲ್ಲೂ ನಡೆದಿದೆ, ನಮ್ಮ ಈ ಲೋಕಸಭಾ ಕ್ಷೇತ್ರದಲ್ಲೂ ನಡೆದಿದೆ. ಎರಡು ತಿಂಗಳಿಂದ ಚುನಾವಣಾ ಪ್ರಕ್ರಿಯೆ ಅಂತ ಹೇಳಿದ್ರೆ ಬೇರೆ ಬೇರೆ ಆಯಾಮಗಳಲ್ಲೂ ಕೆಲಸ ಮಾಡ್ತೇವೆ. ನಮ್ಮ ಕಾರ್ಯಕರ್ತರು ಕೆಲಸ ಮಾಡಿ ಈಗಾಗಲೇ ಪ್ರತಿ ಮನೆಗೆ, ಪ್ರತಿ ಮತದಾರನ ಎರಡನೇ ಬಾರಿ ಭೇಟಿಯಾಗಿದ್ದಾರೆ. ಪ್ರತಿ ಮನೆಗೆ ಭೇಟಿ ಕೊಟ್ಟಿದ್ದೇವೆ. ಈಗ ನಾಳೆ, ಇವತ್ತು ನಾಳೆ ಕೊನೆಯ ಹಂತದ ಟಚಪ್ ಏನೋ ಅಂತೀವಿ, ಅವರನ್ನು ಭೇಟಿ ಆಗ್ತಕ್ಕಂಥ ಕೆಲಸ ಭರದಿಂದ ನಡೀತಾ ಇದೆ, ನಡೀತದೆ ಇವತ್ತು ನಾಲ್ಕು ಗಂಟೆಯಿಂದ. ಹೀಗೆ ಎಲ್ಲ ರೀತಿಯ ತಯಾರಿ ಮಾಡಿಕೊಂಡು ಚುನಾವಣೆಗೆ ಹೋಗ್ತಾ ಇದ್ದೀವಿ. ಮತ್ತು ಪ್ರಮುಖರ ಸಭೆಗಳನ್ನು ನಡೆಸಿದ್ದೇವೆ. ಸಾಗರಕ್ಕೆ ವಿಜಯೇಂದ್ರ ಅವರು ಬಂದಿದ್ದರು, ಬೈಕ್ ರ್ಯಾಲಿ ಮಾಡಿದ್ದೇವೆ. ಆನಂದಪುರಕ್ಕೆ ಬಿ ವೈ ರಾಘವೇಂದ್ರ ಬಂದಿದ್ದರು, ಬೈಕ್ ರ್ಯಾಲಿ ಮಾಡಿದ್ದೇವೆ. ಮತ್ತು ಆವಿನಹಳ್ಳಿಯಲ್ಲಿ ಬೈಕ್ ರ್ಯಾಲಿ ಮಾಡಿದ್ದೇವೆ, ಸಭೆ ಮಾಡಿ ಬಹಿರಂಗ ಸಭೆ ಮಾಡಿದ್ದೇವೆ. ಮಾಸೂರಿನಲ್ಲಿ ಮಾಡಿದ್ದೇವೆ, ತ್ಯಾಗರ್ತಿಯಲ್ಲಿ ಮಾಡಿದ್ದೇವೆ, ಆನಂದಪುರದಲ್ಲಂತೂ ಭಾರಿ ದೊಡ್ಡ ಸಭೆ ಮಾಡಿದ್ದೇವೆ. ಹಾಗೆಯೇ ಕೊಡೂರು, ಬಟ್ಟೆ ಮಲ್ಲಪ್ಪ, ನಮ್ಮದೇ ಕ್ಷೇತ್ರ ಹೇಳೋದು ನಾನು. ಮತ್ತು ರಿಪ್ಪನ್ಪೇಟೆಯಲ್ಲಿ ನಮ್ಮದು ಹೊಸನಗರ ತಾಲೂಕಿನ ದೊಡ್ಡ ಊರದು, ಅಲ್ಲೂ ಕೂಡ ಮಾಡಿದ್ದೇವೆ. ಹೀಗೆ ಎಲ್ಲ ತಯಾರಿಯನ್ನು ಸಾಗರ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂಗೆ ಮಾಡಿದ್ದೇವೆ. ಎಲ್ಲೆಲ್ಲಿ ಬಂದರೆ ಒಳ್ಳೆಯ ಪ್ರ ಪ್ರಕ್ರಿಯೆ ಪ್ರತಿಕ್ರಿಯೆ ಇದೆ. ನಾನು ಭದ್ರಾವತಿಗೆ ಒಂದು ಹೋಗಿಲ್ಲ, ಬಾಕಿ ಇಡೀ ಜಿಲ್ಲೆಯಲ್ಲಿ ಓಡಾಡಿದ್ದೇನೆ. ಹೋದಲ್ಲಿ ಬಂದಲ್ಲಿ ಒಳ್ಳೆಯ ಸ್ಪಂದನೆ ಇದೆ. ಸುಮಾರು ಎರಡೂವರೆ ಲಕ್ಷ ಮತಗಳ ಅಂತರದಿಂದ ಗೆಲ್ತೇವೆ ಅನ್ನುವಂಥ ಭರವಸೆ ಇದೆ. ಅದನ್ನು ನಾನು ಎರಡೂವರೆ ಲಕ್ಷ ಅಂತ ಹೇಳೋಕ್ಕಿಂತ ಲಕ್ಷಾಂತರ ಮತಗಳ ಅಂತರದಿಂದ ಗೆಲ್ತೇನೆ ಅಂತ ನಮ್ಮದು ಸ್ಲೋಗನ್. ಅದು ಲಕ್ಷಾಂತರ ಓಟಲ್ಲಿ ಲೀಡಲ್ಲಿ ಗೆಲ್ತೇವೆ. ಮತ್ತು ಜಿಲ್ಲೆಯಲ್ಲಿ ಹೇಳಿದೆ ನಾನು, ಆನವಟ್ಟಿಗೆ ಹೋಗಿದ್ದೆ, ನಿನ್ನೆ ಶಿಕಾರಿಪುರಕ್ಕೆ ಹೋಗಿದ್ದೆ, ಸೊರಬದಲ್ಲಿತ್ತು, ಕೋಣಂದೂರು, ತೀರ್ಥಹಳ್ಳಿ, ಇಷ್ಟು ಪ್ರವಾಸ ನಾನು ಮಾಡಿದ್ದೇನೆ. ಪ್ರಮುಖರ ಜೊತೆಗೂ ಮಾಡಿದ್ದೇನೆ, ವೈಯಕ್ತಿಕವಾಗಿ ಇಂಡಿವಿಜುವಲ್ ಆಗೂ ಮಾಡಿದ್ದೇನೆ, ಸಾರ್ವಜನಿಕ ಸಭೆ ಮಾಡಿದ್ದೇವೆ, ಭೇಟಿ ಮಾಡಿದ್ದೇವೆ. ಒಳ್ಳೆಯ ವಾತಾವರಣ ಇದೆ, ಪೂರ್ಣ ಪ್ರಮಾಣದ ಸಜ್ಜಾಗಿದೆ. ಹೇಗೆ ನಾನೂರು ಗೆಲ್ಲಬೇಕು ಅಂತ ದೇಶದಲ್ಲಿ ತೀರ್ಮಾನ ಮಾಡಿಕೊಂಡು ಕಾರ್ಯೋನ್ಮುಖರಾಗಿದ್ದೇವೋ ಹಾಗೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ಲಬೇಕು ಅನ್ನೋ ರೀತಿಯಲ್ಲಿ ನಾವು ಕಾರ್ಯೋನ್ಮುಖರಾಗಿದ್ದೇವೆ. ಮತ್ತು ಸ್ವತಃ ನಾನು ಕಾರವಾರ ಜಿಲ್ಲೆಯ ಪ್ರಭಾರಿಯಾಗಿ, ಅಂದರೆ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದೇನೆ. ಅಲ್ಲೂ ಕೂಡ ಭಟ್ಕಳ ಒಂದು ಹೋಗೋಕ್ಕಾಗಿಲ್ಲ. ಅಲ್ಲಿರುವ ಎಂಟು ಕ್ಷೇತ್ರಗಳು, ಅಲ್ಲಿರುವ ಹದಿನಾರು ಹದಿಮೂರು ತಾಲೂಕಲ್ಲಿ ಒಂದು ತಾಲೂಕಿಗೆ ಮಾತ್ರ ಹೋಗಿಲ್ಲ. ಹದಿಮೂರು ತಾಲೂಕು ಅದು, ಆ ಎಂಟು ಕ್ಷೇತ್ರ, ಎರಡು ಬೇರೆ ಕ್ಷೇತ್ರ, ಅಲ್ಲೂ ಹೋಗಿದ್ದೇನೆ. ಅಲ್ಲೂ ಕೂಡ ಒಳ್ಳೆಯ ವಾತಾವರಣ ಇದೆ. ಅಲ್ಲೂ ಕೂಡ ಕಾಗೇರಿಯವರು ಗೆಲ್ತಾರೆ.
ಹೋದಲ್ಲಿ ಬಂದಲ್ಲಿ ಒಳ್ಳೆಯ ಸ್ಪಂದನೆ ಇದೆ. ನಾವು ಈ ಸಾರಿ ಅಭಿವೃದ್ಧಿಯನ್ನು ಮುಂದಿಟ್ಟುಕೊಂಡು ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ ಕೇಳಿದ್ದೇವೆ. ಮತ್ತು ಮೋದಿಯೇ ಗ್ಯಾರಂಟಿ ದೇಶಕ್ಕೆ, ಈ ದೇಶಕ್ಕೆ ಗ್ಯಾರಂಟಿ ಮೋದಿ. ನಾವು ಮೋದಿಯವರು ಹೇಗೆ ಅಂತ ಹೇಳಿದ್ರೆ, ಬಿ ಜೆ ಪಿ ಹೇಗೆ ಅಂತ ಹೇಳಿದ್ರೆ, ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ಸ್ವಾತಂತ್ರ್ಯ ಬಂದ ನೂರು ವರ್ಷಕ್ಕೆ ನಮ್ಮ ಸಂಕಲ್ಪ ಅಭಿವೃದ್ಧಿ, ವಿಕಸಿತ ಭಾರತ್ ಹೇಗೆ ವಿಕಾಸ ಆಗಬೇಕು ಅನ್ನೋ ಯೋಜನೆ ಮಾಡಿ ಅದನ್ನು ಗ್ಯಾರಂಟಿ ಕೊಡ್ತಾಯಿದ್ದೀವಿ ನಾವು. ನಾನು ವಿವರಗಳಿಗೆ ಹೋಗೋದಿಲ್ಲ, ನಮ್ಮದು ಗ್ಯಾರಂಟಿ ಅದು ಇದು ಏನೇನೋ ಎಲ್ಲ ಮಾಡಿದ್ದೀವಿ, ಅದು ಬೇರೆ ವಿಷಯ ನಾನು ಹೇಳ್ತಿರೋದು. ಆದರೆ ನಮ್ಮ ಯೋಚನೆಗಳು, ನಮ್ಮ ಪಕ್ಷದ ಯೋಚನೆಗಳು, ಆಲೋಚನೆಗಳು ಹಾಗೆ ಅದಕ್ಕೆ ಯೋಜನೆಗಳು ಮಾಡಿಕೊಂಡು ಅದನ್ನು ಪ್ರಣಾಳಿಕೆಯಲ್ಲಿ ಸೇರಿಸಿ ಹಾಗೆ ನೂರು ವರ್ಷಕ್ಕೆ ಸ್ವಾತಂತ್ರ್ಯ ಬಂದ ಭಾರತಕ್ಕೆ ನೂರು ವರ್ಷಕ್ಕೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ಹೇಗಿರಬೇಕು ಅಂತ ಕಲ್ಪನೆ ಇಟ್ಕೊಂಡು ಹೋಗ್ತೀವಲ್ಲ, ಅದು ಗ್ಯಾರಂಟಿ. ಯಾರೋ ಎರಡು ಸಾವಿರ ಕೊಡ್ತಾರೆ, ನಾವು ನಾಲ್ಕು ಸಾವಿರ ಕೊಡ್ಬೋದು, ನಾವು ಆರು ಸಾವಿರ ಕೊಡ್ತಾಯಿದ್ದೀವಿ, ಇನ್ನೇನೋ ಮಾಡ್ತಾಯಿದ್ದೀವಿ, ಇನ್ನೊಂದು ಲಕ್ಷ ಕೊಡ್ತಾರಂತ ಯಾರೋ, ಅದು ವಿಷಯ ಅಲ್ಲ. ಭಾರತ ಹೇಗಿರಬೇಕು ಇದೆಲ್ಲದರ ಮಧ್ಯೆ ಇಲ್ಲಿ ಹೇಳ್ತಾರೆ ಒಂದಿಷ್ಟು ಜನ, ಇಲ್ಲಿ ಇರೋರೆಲ್ಲ ಸ್ಥಳೀಯವಾಗಿ ಮತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತು ಏನಂತ ಹೇಳಿದ್ರೆ, ಏ ಅದೇ ಹಂಗೆ ಈ ಸರಿ ಮೋದಿ ಆಗಲ್ಲ, ಮೋದಿ ಪ್ರಧಾನಿ ಆಗದೆ ಇನ್ಯಾರು ಆಗ್ತಾರೆ ರೀ? ಭಾರತೀಯ ಜನತಾ ಪಕ್ಷ ಗೆಲ್ಲದೆ ಇನ್ಯಾರು ಗೆಲ್ಲಕ್ಕಾಗುತ್ತೆ? ನಾವು ನಾನ್ನೂರು ಸೀಟ್ ಗೆಲ್ಲಬೇಕು ಎನ್ ಡಿ ಎ ಅಂತ ಹೊರಟಿದ್ದೀವಿ. ಇನ್ಯಾರು ಹೊರಡೋಕ್ಕೆ ಸಾಧ್ಯ? ನಾನ್ನೂರಲ್ಲ, ಮುನ್ನೂರು, ಇನ್ನೂರ ಎಪ್ಪತ್ತೆರಡು ಸೀಟು, ಇನ್ನೂರ ಎಪ್ಪತ್ತ್ಮೂರು ಸೀಟು ಯಾರು ಗೆಲ್ಲೋದು? ಕಾಂಗ್ರೆಸ್ನಲ್ಲಿ ಎಷ್ಟು ಅಭ್ಯರ್ಥಿ ಹಾಕಿದ್ದಾರೆ, ಅಷ್ಟು ಅಭ್ಯರ್ಥಿನೇ ಹಾಕಿಲ್ಲ. ನಿಂತವರೆಲ್ಲ ಗೆಲ್ತಾರೆ, ಹಾಕಿದ್ರು ಇನ್ನೂರು ಹಾಕಿದ್ರು ಯಾರು ಗೆಲ್ತಾರೆ? ಯಾರು ಸರ್ಕಾರ ಮಾಡ್ತಾರೆ? ಮೋದಿ ನಮ್ಮ ಪಕ್ಷದ ಅಭ್ಯರ್ಥಿ, ಪ್ರಧಾನಿ ಅಭ್ಯರ್ಥಿ, ಮೂರನೇ ಬಾರಿಗೆ ಆಯ್ಕೆ ಮಾಡಿ ಅಂತ ಜನಕ್ಕೆ ಅಪೀಲ್ ಮಾಡಿದ್ದೇವೆ. ಜನ ಅದಕ್ಕೆ ಸ್ಪಂದನೆ ಮಾಡ್ತಿದ್ದಾರೆ. ಆದರೆ ವಿರೋಧ ಪಕ್ಷದಲ್ಲಿ ಪ್ರಧಾನಿ ಅಭ್ಯರ್ಥಿ ಯಾರು? ಇಂಥವ್ರನ್ನ ಪ್ರಧಾನಿ ಮಾಡ್ತೀವಿ ಅಂತ ಹೋಗ್ಬೇಕಲ್ಲ. ಮತ್ತು ಇದೇನು ಅನ್ಬೋದು ನೀವು? ಅಸೆಂಬ್ಲಿ ಚುನಾವಣೆ, ಜಿಲ್ಲಾ ಪರಿಷತ್ ಚುನಾವಣೆ, ಭಾರತದ ಚುನಾವಣೆ. ಈ ಸಾರಿ ಗೆಲ್ಲಬೇಕು ಭಾರತ ಪ್ರಪಂಚದಲ್ಲಿ. ಪ್ರಪಂಚದಲ್ಲಿ ಗೆಲ್ಲಬೇಕು ಅಂದ್ರೆ ನಾವು ಗೆಲ್ಲಬೇಕು. B J P B J P ಗೆದ್ದರೆ ಭಾರತ ಗೆದ್ದಂಗೆ ಅಂತ ನಾನು ಹೇಳೋದು. ಪ್ರಪಂಚದಲ್ಲಿ ನಾಯ ಸದೃಢ ನಾಯಕತ್ವ ಬೇಕಲ್ಲ. ಭಾರತಕ್ಕೆ ಮೊದಲು ಸದೃಢ ನಾಯಕತ್ವ ಕೊಡಬೇಕು ದೇಶಕ್ಕೆ. ಆಮೇಲೆ ಆ ಸದೃಢ ನಾಯಕತ್ವದ ಮೇಲೆ ಪ್ರಪಂಚಕ್ಕೆ ನಾಯಕತ್ವ ಕೊಡಬೇಕು. ಇಲ್ಲಿ ನಾಯಕತ್ವ ಇಲ್ಲ. ಇಲ್ಲೇ ನಾವು ಹತ್ತಾರು ಪಕ್ಷ ಸೇರಿ ಸರ್ಕಾರ ಮಾಡಿದ್ರೆ ನಾವು ಎನ್ ಡಿ ಎ ಇದ್ದೀವಿ, ನಮಗೂ ನಾಲ್ಕಾರು ಪಕ್ಷ ಇದ್ದಾವೆ, ಇಲ್ಲ ಅಂತ ಹೇಳಲ್ಲ. ಆದರೂ ನಾಯಕತ್ವ ಬೇಕಲ್ಲ. ಯಾರು ನಾಯಕತ್ವ? ವಿರೋಧ ಪಕ್ಷದಲ್ಲಿ ನಾಯಕತ್ವ ಯಾರು? ಪ್ರಧಾನಿ ಅಭ್ಯರ್ಥಿ ಯಾರು? ಹೀಗೆ ಒಂದಿಷ್ಟು ವೈರುಧ್ಯಗಳಿದ್ದಾವೆ. ಇವ್ರು ಯಾರೋ ಹೇಳ್ತಾರೆ ಗ್ಯಾರಂಟಿ ಕೊಟ್ಟಿದ್ದೀವಿ, ಕರೆಂಟು ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ ಅಂತ. ನೀರನ್ನು ದೇಶಕ್ಕೆ ಹರಿಸ್ಬೇಕು ಅಂತ ತೀರ್ಮಾನ ಮಾಡಿ ನಾವು ಲಿಂಗನಮಕ್ಕಿ ಡ್ಯಾಮಿಂದ ನೀರು ಹರಿಸ್ತಾ ಇದ್ದೀವಿ. ನಿನ್ನೆ ಎಲ್ಲ ಹೇಳಿ ಬಂದಿದ್ದೀವಿ, ಸೊರಬಕ್ಕೂ ಕೂಡ ಲಿಂಗನಮಕ್ಕಿ ಡ್ಯಾಮಿಂದ ನೀರು ಕೊಡ್ತಿದ್ದೀವಿ. ಇಡೀ ತಾಲೂಕಿಗೆ ನೀರು ಹರಿಸೋರು ನಾವು. ಅದಕ್ಕೆ ಬೇಕಾದ ಯೋಜನೆ ಮಾಡಿ ಕಾರ್ಯಗತ ಕೆಲಸ ನಡೀತಾ ಇದೆ. ನೀರನ್ನು ಹರಿಸಿ ಬಂದಿದ್ದೇವೆ. ಇಡೀ ಆನಂದಪುರ ಹೋಬಳಿಯ ನೂರ ಇಪ್ಪತ್ತೆಂಟು ಹಳ್ಳಿಗೂ ಹರಿಸಿದ್ದೇವೆ ನೀರನ್ನು.
ನಿಮ್ಗೆ ಆಶ್ಚರ್ಯ ಆಗುತ್ತೆ, ಹೊಸನಗರ ತಾಲೂಕಿನಲ್ಲಿ ಒಂದು ಸಾವಿರದ ನೂರ ಅರವತ್ತೈದು ಹಳ್ಳಿಗೂ ಚಕ್ರ ಡ್ಯಾಮಿಂದ ನೀರು ಕೊಡ್ತಾ ಇದ್ದೀವಿ. ಕೆಲಸ ಪ್ರಾರಂಭ ಆಗಿದೆ. ಹೀಗೆ ಎಲ್ಲದನ್ನು ನಾವು ಮಾಡೋದು ನಮ್ಮದೇ ಗ್ಯಾರಂಟಿ, ಮೋದಿ ಗ್ಯಾರಂಟಿ, ದೇಶಕ್ಕೆ ಸದೃಢ ಗ್ಯಾರಂಟಿ, ಇದನ್ನು ಮುಂದಿಟ್ಕೊಂಡು ಹೋಗ್ತಾ ಇದ್ದೀವಿ. ಅದ್ರ ಮೇಲೆ ನಮ್ಮ ಲೋಕಸಭಾ ಸದಸ್ಯರು ಅಷ್ಟೇ, ಎರಡು ಮೂರು ಸರಿ ಎಂ ಪಿ ಆಗಿ ಅಪ್ಪ ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ ಒಂದು ನಡವಳಿಕೆಗಳು, ಸೌಜನ್ಯದ ನಡವಳಿಕೆ, ದುರಹಂಕಾರದ ನಡವಳಿಕೆ ತೋರಿಸಿಲ್ಲ ಯಾವತ್ತೂ. ಯಾರೋ ಕಾರ್ಯಬಾಹುಳ್ಯದಿಂದ ಏನಾದ್ರು ನನ್ನಂಥವ್ರಿಗೆ ಜ ಹಣ ಹಂಗಾಗಲ್ಲ ಅಂತ ಹೇಳಿರ್ಬೋದು, ನಾವು ಯಾವುದು ಹಂಗಲ್ಲ ಹಿಂಗಂತ ಹೇಳಕ್ಕೆ ಹೋಗಲ್ಲ. ಅದು ಬಿಟ್ಟರೆ ಸಾಧಾರಣವಾಗಿ ಅವರಿಗಿರುವಂಥ ಎಲ್ಲ ಅನುಕೂಲತೆಗಳಿಗೆ, ಅವಕಾಶಗಳಿಗೆ ಆ ಮಟ್ಟಕ್ಕೆ ಒಂದು ಸ್ಮೂತ್ ಗೋಯಿಂಗ್, ಸೌಮ್ಯ ಸ್ವಭಾವದ ನಡವಳಿಕೆ ಉಳ್ಳವರು ಅಂತೇಳಿ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಮೂಲ ಸೌಲಭ್ಯಗಳನ್ನು ಒದಗಿಸೋದ್ರಲ್ಲಿ ಹೀಗೆ ಅದನ್ನೇ ಮುಂದಿಟ್ಕೊಂಡು ನಾವು ಮತ ಕೇಳಿದ್ದೀವಿ. ರಾಘವೇಂದ್ರ ಅವರು ಕೆಲಸ ಮಾಡಿದ್ದಾರೆ, ಓಟ್ ಕೊಡಿ. ಸಾಗರದಲ್ಲೇ ನಾನು ಹೇಳೋದು, ನಾನು ಸಾಗರವನ್ನು ಹೀಗೆ ಎಳೀತಾ ಇಲ್ಲ, ತಪ್ಪು ತಿಳ್ಕೊಬಾರ್ದು. ನಾನು ಸಾಗರ ಸಾಂಸ್ಕೃತಿಕ ಮತ್ತು ವಿಚಾರವಂತರು, ಬುದ್ಧಿವಂತರು, ವಿದ್ಯಾವಂತರು ಇರ್ತಕ್ಕಂಥ ಮಲೆನಾಡು. ಇಲ್ಲಿನ ರಸ್ತೆಗಳು ಹೇಗಿದ್ವು? ಇಲ್ಲಿನ ರಸ್ತೆಗಳು ಹಿರೇಕೆರೂರು, ಸಾವಣೂರು, ಚಿಕ್ಕೇರೂರು ರಸ್ತೆ ಇದ್ದಂಗೆ ಇದಾವೆ ಇದ್ದು. ಈಗ ಅದಕ್ಕೊಂದು ಕಾಯಕಲ್ಪ ಕೊಡೋಕೆ ಶುರು ಮಾಡಿದ್ದೀವಿ ನಾವು. ಆಗಿಲ್ಲ, ನಾವೇನು ಮಾಡಿಲ್ಲ. ಯಾವುದೇ ಒಂದು ರಸ್ತೆಗಳು ಎಲ್ಲೆಲ್ಲಿ ರಸ್ತೆ ಹೋಗಿದೆ ಭಾರತ ದೇಶದಲ್ಲಿ, ಅಲ್ಲಿ ಒಂದು ವ್ಯಾಲ್ಯೂ ಬಂದಿದೆ. ನಮ್ಮೂರಲ್ಲೂ ಅಷ್ಟೇ ಒಂದಿಷ್ಟು ವ್ಯಾಲ್ಯೂ ಬರ್ತದೆ. ಅದನ್ನು ಪ್ರಾರಂಭ ಈ ಊರಿನಾಗೂ ಅದನ್ನು ಮಾಡೋಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು. ಅದು ಲೋಕಸಭಾ ಸದಸ್ಯರು ಮಾಡಿ ಬಂದಿದ್ದೆ ಇಲ್ಲಿ ಸೊರಬದಾಗ, ಹೊಸನಗರದಾಗ ಮಾಡಿದ್ದೀವಿ. ರಿಪ್ಪನ್ಪೇಟೆಯಲ್ಲಿ ಈಗ ಆಗಿದೆ, ಹೋಗಿ ಡಬಲ್ ರೋಡ್ ರಿಪ್ಪನ್ಪೇಟೆಗೆ ಆನಂದಪುರದಿಂದ ಹೋದರೆ ಡಬಲ್ ರೋಡ್ ಕರೆಕ್ಟಾಗಿ ಮಾಡಿದ್ದೀವಿ. ಹೀಗೆ ಒಂದಿಷ್ಟು ಅಭಿವೃದ್ಧಿ ಕೆಲಸವನ್ನು ಜನರು ಕೇಳ್ಬೋದು, ಇಟ್ಕೊಂಡು ಕೇಳ್ತಾ ಇದ್ದೀವಿ. ಹೀಗೆ ನಾವು ಲಕ್ಷಾಂತರ ಓಟಲ್ಲಿ ಗೆಲ್ತೇವೆ. ನಮ್ಮ ಕಾರ್ಯಕರ್ತರು ಹಗಲು ರಾತ್ರಿ ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರಿಗೂ ಅಭಿನಂದನೆ ತಿಳಿಸ್ತೇನೆ. ಅಭಿನಂದನೆ ತಿಳಿಸೋದು ಒಳ್ಳೆ ಪ್ರಚಾರ ಏನಿದ್ರು ಮತಗಟ್ಟೆಗೆ ಬನ್ನಿ ಅಂತ ಮೊದಲನೇ ಪ್ರಚಾರ. ನಮ್ಮ ಮೊದಲನೇ ಸ್ಲೋಗನ್ನೇ ನಮ್ಮ ಪಕ್ಷದವ್ರು ಹೇಳಿದ್ದು. ನಾನು ರಾಜ್ಯ ಉಪಾಧ್ಯಕ್ಷನಾಗಿ ಅಲ್ಲೂ ಮಾತಾಡಿ ಅಲ್ಲೂ ಕೂಡ ಚರ್ಚೆ ಆಗಿದ್ದು, ಮೊದಲು ಮತದಾನಕ್ಕೆ ಬರ್ಬೇಕು ಜನ, ಓಟ್ ಹಾಕಿರಬೇಕು ಅಂತಲೂ ಒಂದು ಸಲಹೆ ಕೊಟ್ಟಿದ್ದೇವೆ. ಹಾಗಾಗಿ ಚುನಾವಣೆ ಗೆಲ್ಪ ಸಹಕಾರ ಬೇಕು. ಕೆ ವಿ ಇಲ್ಲಿ ಬಳಸ್ಬೋರ್ಡಲ್ಲಿ ಮಾಡ್ತಾ ಇದ್ದಾರೆ, ಕೆಲಸ ನಡೀತಾ ಇದೆ, ತಾವು ಈಗ ನೋಡ್ಬೋದು. ಅದಾದಾಗಷ್ಟೇ ನಮಗದು ಒಳ್ಳೆ ಕೆಲಸ ಆಗ್ತದೆ. ಅವ್ರು ಏನು ಮಾಡಿದರು, ನಮ್ಮಲ್ಲಿ ಒಂದು ವಕ್ಫ್ ಬೋರ್ಡ್ ಅಂತ ಇದೆ, ಮತ್ತೊಂದು ಅರಣ್ಯ ಇಲಾಖೆ, ಇವೆರಡೂ ಒಂದೇ ಥರ ಇದ್ದವು. ಈಗ ಅವ್ರಿಗೆ ಬೇಕಂತ ಕಂಡ್ರೆ ಅದು ಅವ್ರಿಗಿದು ನಮ್ಮದು ಅಂತ ಅನಿಸಿದರೆ ಅವರೇ ನೋಟಿಫಿಕೇಷನ್ ಮಾಡ್ಕೊಂಡು ಅವರೇ ಆಕ್ಯುಪೈ ಮಾಡ್ಕೊಳ್ಳೋದು ಜಾಗ. ಇದು ಈ ವಕ್ಫ್ ಬೋರ್ಡ್ ಅಲ್ಲ, ವಕ್ಫ್ ಬೋರ್ಡು ಅರಣ್ಯ ಇಲಾಖೆಯವ್ರು ಮಾಡಿದ್ದು ಹಾಗೆ, ಒಂದು ಎಕರೆಯಲ್ಲಿ ಇಷ್ಟು ಮರ ಇದ್ದರೆ ಅದು ಡೀಮ್ಡ್ ಫಾರೆಸ್ಟು, ಇದು ಅರಣ್ಯ ಅಂತ ಅವರೇ ಬರ್ಕೊಳೋದು, ಅವರೇ ಪಣಿಕೆ ತಿದ್ದುಪಡಿ ಮಾಡ್ಕೊಳ್ಳೋದು, ಪಾಣೆ ಸೇರ್ಸ್ಕೊಂಡು ಹೋಗೋದು. ಪಾಣೆ ಮಾಡೋ ಡಿ ಸಿ ಆದರೂ ಕೂಡ, ರೆವಿನ್ಯೂ ಇಲಾಖೆ ಆದರೂ ಅವ್ರು ಹೇಳಿದ್ಮೇಲೆ ಇವ್ರು ಮಾಡ್ತಾರೆ, ಕಣ್ಣು ಮುಚ್ಕೊಂಡು ಅರಣ್ಯ ಅಂತ ಮಾಡ್ಕೊಡ್ತಾನೆ, ಇವನಿಗೆ ಏನಾಗಬೇಕು. ಈ ಥರ ಆಗಿದೆ. ಹೆಚ್ಚು ಪರಿಣಾಮ ಬೀರಿದ್ರಿಂದ ಅವ್ರ ಇನ್ಫ್ಲೂಯೆನ್ಸಲ್ಲಿ ಇವೆಲ್ಲ ಸಣ್ಣ ಪುಟ್ಟ ತಿದ್ದುಪಡಿ ತರಬೇಕಾಯ್ತು. F R A forest right to act ಅದು ಕೂಡ ಅವ್ರ ಒತ್ತಾಯದ ಮೇಲೆ ಆಗಿದ್ದು, ನಮ್ಮದು ಒತ್ತಾಯ ಇತ್ತು, ಅವ್ರದ್ದು ಒತ್ತಾಯ ಇತ್ತು. ಆದರೆ ಅವ್ರದ್ದು ಪಶ್ಚಿಮ ಬಂಗಾಳ ಆ ಬಾರ್ಡರ್ ಇದೆಯಲ್ಲ, ಪಶ್ಚಿಮ ಇದು ಅರಬ್ಬಿ ಅಲ್ಲಿ ಬಂಗಾಳ ಪಾರ್ಲಿಮೆಂಟಾಗಿ ಮಾತಾಡಿದರು, ಅಲ್ಲಿರೋ ಸೀಮಿತ ಅವಧಿಯಲ್ಲಿ. ಶರಾವತಿ ಮುಳುಗಡೆ ರೈತರದ್ದು ಮಾತಾಡಿದರು, ಪಾರ್ಲಿಮೆಂಟಾಗಿ ಮಾತಾಡಿ ನಿಮ್ಮ ಕ್ಲಿಪ್ಪಿಂಗ್ಸ್ ಒದಗಿಸ್ತೇನೆ ಬೇಕಾದ್ರೆ, ಇದೆ ನಮ್ಮ ಹತ್ರ, ಅಲ್ಲೂ ಮಾತಾಡಿದರು. ಆದರೆ ಇದನ್ನು ನಾಲ್ಕಾರು ಜನ ಎಂ ಪಿಗಳನ್ನು ಜೊತೆ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡೋದನ್ನು ಗಮನ ಹರಿಸ್ಬೇಕು. ಇಲ್ಲಿ ನಾವೆಲ್ಲ ಟೀಮ್ ಮಾಡ್ಕೊಂಡು ಮಾಡ್ತಿದ್ವಿ, ನಾನು, ಜೀವರಾಜು, ನಮ್ಮ ಜ್ಞಾನೇಂದ್ರ ಇವರೆಲ್ಲ ಸೇರ್ಕೊಂಡು ಬೆನ್ನತ್ತಿದ್ವಿ, ಅಶೋಕ್ ನಾಯ್ಕ ಇಲ್ಲ, ಅಶೋಕ್ ನಾಯ್ಕರು ಎಲ್ಲ. ಪ್ರಾಮಿಸ್ ಮಾಡಿದ್ದೀನಿ ಮತ್ತು ಪ್ರಾಮಿಸ್ ಮಾಡಿಸಿದ್ದೀನಿ, ಜನವರಿ ಇಪ್ಪತ್ತಾರರೊಳಗೆ ಆ ರೈಲು ಬರ್ಬೇಕು ಇಲ್ಲಿಗೆ ಅಂತ ಶತಾಬ್ದಿ. ಈಗ ಅದು ಬರ್ತಾ ಇದೆ, ಶಿವಮೊಗ್ಗಕ್ಕೆ ಬಂದು ವಾಪಸ್ ಹೋಗುತ್ತೆ. ಟೈಮಿಂಗ್ಸ್ ಚೇಂಜ್ ಮಾಡ್ಕೊಂಡ್ರೆ ಸಾಕು. ಒಂದು ಒಂದು ಇದೆ, ಅದು ಶಿವಮೊಗ್ಗದವ್ರಿಗೆ ಮಾತ್ರ ಬರೋ ಸಾಧ್ಯತೆ ಇದೆ, ಅದೊಂದಿರಲಿ. ಆ ಈ ರೈಲು ಜನವರಿ ಇಪ್ಪತ್ತಾರು ಅಂತ ಹೇಳ್ಬಿಟ್ಟಿದ್ದೀನಿ, ಜನವರಿ ಇಪ್ಪತ್ತಾರು ಬರಬೇಕು. ನಾನು ನೀವ್ಯಾರು ವಿರೋಧ ಪಕ್ಷದವರು ಅಥವಾ ನೀವು ಪತ್ರಿಕೆಯವ್ರು ಹೇಳ್ದಂಗೆ ಹೇಳಿ ಕಮಿಟ್ ಮಾಡಿಸಿದ್ದೀನಿ.